ಸ್ನೇಹಿತರೆ ನಮಸ್ಕಾರ, ಇದು ಗೋಕಾಕ್ ಪೇಟೆ. ಅಣ್ಣ ಯಾವ್ರಿ?
ಮಲ್ದಿನ ರೀ.
ಯಾವ ಜಾತ್ರೆ ಅಣ್ಣ ಅದು?
ಇದು ಕರ್ನಾಳ ರೀ.
ಕರ್ನಾಳಿ ರೀ.
ಹಾಂ, ಇದ್ರ ಮೂರ ಸುಳ್ಳು ಉಳ್ದೈತಿ ನೋಡ್ರಿ.
ಎಷ್ಟನೇ ಸೋಲ್ ರೀ? ಹಲ್ಲಾಗ ರೀ?
ಹಲ್ಲಾಗ ಕಡಿಯಲ್ ಮಾಡಿದ್ರಿ.
ಕಡೆಯಲ್ ರೀ.
ಹಾಂ, ಕಡಿಯಲ್.
ಈ ಕಡೆ ತೊಳಸ್ರಲ್ಲ ಅಣ್ಣ. ಇಳ್ದು ಎಷ್ಟು ದಿನ ಆತ್ರಿ?
ಇದು ಒಂದು ನಾಲ್ಕು ತಿಂಗಳು ಆತ್ರಲ್ಲ.
ಹಾಂ ಹಾಂ. ಹಾಲು ರೀ?
ಹಾಲು ಎಂಟು ಲೀಟ್ರ್ ಐತ್ರಿ.
ಎಂಟು ಲೀಟ್ರ್ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಇದಕ್ಕೆ ಎಂಬತ್ತೈದು ಹೇಳ್ತಾರೆ.
ಕೊಡೋದ್ರಿ?
ಕೊಡುದ್ರಿ ಎಪ್ಪತ್ತರ ಮೇಲೆ ರೀ.
ಎಪ್ಪತ್ತರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ ರೀ.
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
Nine seven four three double two nine zero five two.
ಹಾಂ ರೀ, ಹಾಂ ರೀ. Okay ಸ್ನೇಹಿತರೆ ನಮಸ್ಕಾರ, ಇದು ಗೋಕಾಕ್ ಪೇಟೆ. ಅಣ್ಣ ಯಾವ್ರಿ?
ಮಲ್ದಿನ ರೀ.
ಮಲ್ದಿನಿ ರೀ. ಯಾವ ಜಾತ್ರೆ ಅದ?
ಇದು ಗೌಳಿ ರೀ.
ಗೌಳಿ ರೀ. ಎಷ್ಟನೇ ಸೂಲ್ ರೀ?
ಇದು ಗಾಬದ ಮುರದ್ ರೀ.
ಹೊಟ್ಟೆಗುಳಿಸಿ ಮೂರನೇದು ರೀ.
ಹಾಂ,
ಈಗ ಚೆಕ್ ಐತ್ರ ಹಾಲು ಐತ್ರ?
ಹಾಲು ಐತ್ರಿ.
ಎಷ್ಟು ಲೀಟ್ರ್ ರೀ?
ಎರಡೂವರೆ ಎರಡು ಐತೆ ನೋಡ್ರಿ. ಏ ಗಾಬಲ್ ರೀ.
ಗಬ್ಬತ್ತು ಏನಿಲ್ಲ ರೀ. ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ ರೀ ಅರವತ್ತೈದು ಹೇಳ್ತಾರೆ.
ಅರವತ್ತೈದು ರೀ.
ಹಾಂ ರೀ.
ಹಾಂ ಹಾಂ. ಕೊಡೋದು ರೀ?
ಐವತ್ತರ ಮ್ಯಾಲೆ ರೀ.
ತಮ್ಮ ಹೆಸರೇನ?
ನಮ್ಮ ಹೆಸರು ಮಲ್ಲಿಕಾರ್ಜುನ್ ರೀ.
ಮಲ್ಲಿಕಾರ್ಜುನ್ ರೀ. ನಂಬರ್ ಅಷ್ಟು ಹೇಳ್ರಿ ನಾನು.
Nine seven four three double two nine zero five two.
ಹಾಂ ರೀ, ಹಾಂ ರೀ. Okay ರೀ ನಮಸ್ಕಾರ, ಇದು ಗೋಕಾಕ್ ಪೇಟೆ. ಯಾವ್ರಿ ಅಣ್ಣ?
ಇದು ಮಲ್ದಿನ ರೀ.
ಈ ಕೆಂಪುಗೋಡಿಂದ ಯಾವ ಜಾತ್ರೆ ಅಣ್ಣ?
ಇದು ಕ ಜವಾರಿ ಮಿಕ್ಸ್ ಐತ್ರಿ ಅದು.
ಹೌದು ರೀ.
ಹಾಂ ರೀ.
ಏನು ಹಾಲು ಐತ್ರೋ ಚೆಕ್ ಐತ್ರೋ?
ಹಾಲು ಐತ್ರಿ, ಆರು ಲೀಟ್ರ್ ಹಾಲು ಐತ್ರಿ.
ಈಗ ಸದ್ಯ ರೀ.
ಹಾಂ ರೀ.
ಗಬ್ಬತ್ತು ಏನಿಲ್ಲ ರೀ.
ಗಬ್ಬಲ್ ರೀ.
ಹಾಂ ಹಾಂ. ಎಷ್ಟನೇ ಸೂಲ್ ರೀ?
ಇದು ಈಗ ಮೂರು ಸಾವಿರ ಆಯ್ತು ನೋಡ್ರಿ.
ಇಳ್ದೈತೆ ರೀ. ಹಾಂ.
ಹಾಂ ರೀ, ಮೂರು ಸಾವಿರ.
ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ ಅರವತ್ತೈದು ಹೇಳ್ತಾರೆ.
ಕೊಡೋದು ರೀ?
ಐವತ್ತರ ಮೇಲೆ ರೀ.
ನಂಬರ್ ಅಷ್ಟು ಹೇಳ್ರಲ್ಲ.
Nine seven four three double two nine zero five two.
ಹಾಂ, thanks ಅಣ್ಣ. ಇದಕ್ಕೆ ಇವರು ಅರವತ್ತೈದು ಕಿಮ್ಮತ್ತು ಹೇಳ್ತಾರೆ. ನಮಸ್ಕಾರ, ಇದು ಗೋಕಾಕ್ ಪೇಟೆ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಸಂಗನಕೆರೆ ಅವ್ರಲ್ಲ ಅಣ್ಣ?
ಹಾಂ ರೀ.
ಸಂಗನಕೆರೆ ಅವ್ರು ಹೌದಿಲ್ಲ ಅಣ್ಣ?
ಏ ನಲ್ಲ ಇಟ್ಟೇನು ರೀ.
ನಲ್ಲ ಅವ್ರಿ.
ಹ್ಞೂ ರೀ.
ಹೆಂಗೈತ್ರಿ ಅದು ಆಕಳ ಹಲ್ಲಾಗ?
ಹಲ್ಲಾಗ ನಾಲ್ಕಲ್ಲಿ ಐತ್ರಿ.
ಎಷ್ಟನೇ ಸೂಲ್ ರೀ?
ಇದು ಎರಡನೇ ಸುಲ್ ರೀ.
ಗಬ್ಬ ಐತ್ರೋ ಚೆಕ್ ಐತೋ?
ಹಾಲು ಅಷ್ಟೇ.
ಹಾಲು ಅಷ್ಟೇ ರೀ.
ಹಾಂ, ಹಾಲು ನಾಲ್ಕು ಮೂರ ಏಳು ಐತ್ರಿ.
ಎಷ್ಟು ಐತ್ರಿ ಹಾಲು? ದಿನಕ್ಕೆ ಏಳು ಲೀಟ್ರ್ ರೀ, ಎರಡು ಟೈಮ್ ಸೇರಿ.
ದಿನಕ್ಕೆ ಏಳು ಲೀಟ್ರ್.
ಕಿಮ್ಮತ್ತು ಏನು ಹೇಳಿರಿ?
ಹಾಂ ರೀ.
ಕಿಮ್ಮತ್ತು ರೀ ಕೊಡೋದ್ರಿ?
ಕಿಮ್ಮತ್ತು ನಲ್ವತ್ತೈದು ರೀ. ಕೊಡುದ್ರಿ ಬೇಡುದ್ರಿಲ್ಲ ಅವ್ರು ಎಷ್ಟು ಮಾರ್ಕೆಟ್ ಮೂವತ್ತೈದು ಮೂವತ್ತಾರು ರೀ.
ವ್ಯವಹಾರಕ್ಕೆ ನಿಂತ ಮೇಲೆ ರೀ. ನಂಬರ್ ಅಷ್ಟು ಹೇಳ್ರಲ್ಲ.
ಹಾಂ ರೀ.
ನಂಬರ್ ರೀ.
ನಂಬರ ಗಪ್ಪ ಏಟ್ ಸೆವೆನ್ ಫೋರ್ ಏಟ್ ನೈನ್ ಫೋರ್
ಹಾಂ ರೀ, ಹಾಂ ರೀ, ಹಾಂ ರೀ,
ಟೂ ಸಿಕ್ಸ್ four three.
ಹಾಂ ರೀ. Okay ಸ್ನೇಹಿತರೆ ನಮಸ್ಕಾರ, ಇದು ಗೋಕಾಕ್ ಪೇಟೆ. ಅಣ್ಣ ಯಾವ್ರಿ?
ನಲಾನ ಇಟ್ರಿ ಸರ್.
ಹೌದ್ರಿ ಅಣ್ಣ. ಇದೇನು ಹಾಲಿಂದ ಐತ್ರೋ ಚೆಕ್ಕಿಂದ ಐತೋ ಇಳ್ಯಾಕೆ ಬಂದೈತೋ?
ಇದು ಹಾಲು ಐತ್ರಿ.
ಎಷ್ಟು ಐತಣ್ಣ?
ಹಾಲು ಎರಡು ಟೈಮ್ ಕೂಡಿ ಆರು ಲೀಟ್ರ್ ಐತಿ.
ಆರು ಲೀಟ್ರ್ ಐತ್ರಿ. ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಕಿಮ್ಮತ್ತು ಮೂವತ್ತ್ನಾಲ್ಕು ರೀ.
ಮೂವತ್ತು ಸಾವಿರ ರೀ.
ಹಾಂ, ಇಪ್ಪತ್ತೈದು ರೀ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ? ಇಪ್ಪತ್ತೈದರ ಇಪ್ಪತ್ತೈದು ಬಂದ್ರೆ ಕೊಡ್ತೀರಿ.
ಹಾಂ,
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
double nine four five seven four zero four eight two.
ಹಾಂ ರೀ. Okay.
ರೀ ನಮಸ್ಕಾರ, ಇದು ಮೂಡ ಗೋಕಾಕ್ ಪೇಟೆ. ಅಣ್ಣ ಯಾವ್ರಿ?
ನಲ್ಲ ರೀ ಸರ್.
ಹೌದ್ರಿ. ಇದು ಚೆಕ್ ಐತ್ರ ಗಬ್ಬ ಐತಣ್ಣ?
ಇದು ಚೆಕ್ ಐತ್ರಿ.
ಚೆಕ್ ಐತ್ರ ಅಣ್ಣ?
ಹ್ಞೂ ಮೂರು ತಿಂಗಳು ರೀ.
ಎಷ್ಟು ತಿಂಗಳಣ್ಣ? ಮೂರು ತಿಂಗಳು ರೀ. ಈಗೇನು ಹಾಲು ಕೊಡ್ತಿರ್ಬೇಕಲ್ಲ ಅಣ್ಣ?
ಹಾಂ, ಹಾಲು ಕೊಡ್ತೈತಿ ರೀ.
ಎಷ್ಟು ಕೊಡೋದೈತ್ರಿ?
ಎರಡು ಟೈಮ್ ಕೂಡಿ ಎಂಟು ಐತ್ರಿ.
ಎಂಟು ರೀ. ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು ಐವತ್ತೆರಡು ರೀ.
ಕೊಡೋದ್ರಿ ಅಣ್ಣ?
ಕೊಡ್ದು ನಲ್ವತ್ತರ ಮ್ಯಾಲೆ ರೀ.
ಹಾಂ ಹಾಂ. ಎಷ್ಟನೇ ಸೋಲ್ ರೀ ಇದು?
ಎರಡನೇದ್ದು ರೀ.
ನಂಬರ್ ಅಷ್ಟು ಹೇಳ್ರಲ್ಲ.
Double nine four five seven four zero four eight two ರೀ.
ಇದು ಗೋಕಾಕ್ ಪೇಟೆ.
ನೀನು
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಯಾವ್ರಣ್ಣ?
ನಲಾನ ಐತ್ರಿ.
ಅಲ್ಲ ಐತ್ರಿ. ಇದೇನು ಚೆಕ್ ಐತಣ್ಣ?
ಹಾಂ, ಚೆಕ್ ಇಲ್ಲ ರೀ, ಹಾಲು ಐತಣ್ಣ.
ಹಾಲು ಐತ್ರಿ, ಚೆಕ್ ಇಲ್ರಿ.
ಹ್ಞೂ,
ಹಾಂ ಹಾಂ. ಎಷ್ಟು ಐತ್ರಿ ಹಾಲು?
ಹಾಲು ಎರಡು ಟೈಮ್ ಕೂಡಿ ಎಂಟು ಐತ್ರಿ.
ಎಂಟು ಲೀಟ್ರ್ ರೀ.
ಹಾಂ ಹಾಂ, ಕಾತ್ರಿ ಅಣ್ಣ.
ಖಾತ್ರಿ ಕೊಡ್ತೀರಣ್ಣ? ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಕಿಮ್ಮತ್ತು ನಲ್ವತ್ತಾರು.
ನಲ್ವತ್ತಾರು ಸಾವಿರ ರೀ.
ಹಾಂ, ಮೂವತ್ತರ ಮ್ಯಾಲೆ ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ? ಮೂವತ್ತರ ಮುಂದೆ ಬಂದ್ರೆ ವಿಚಾರ ಮಾಡ್ತಾರೆ. ನಂಬರ್ ಅಷ್ಟು ಹೇಳ್ರಿ ಅಣ್ಣ.
Double nine four five seven four zero four eight two.
Okay ರೀ. ಇದು ಗೋಕಾಕ್ ಪೇಟೆ.
ಅನ್ಗಪ್ಪನ ಹೊಂಟ ಅನ್ನ ಇಡು.
ಅಣ್ಣ ಗಿರ್ರಿ ಇದ? ಗಿರ್ ಆಕಳ ಪ್ಯೂರ್ ರೀ?
ಹಾಂ, ಗಿರ್ ಹಾಕಲ್ರಿ, ಪೇವರ್ ರೀ.
ಹಲ್ಲಾಗ ಹೆಂಗೈತ್ರಿ?
ಹಲ್ಲಾಗ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ ರೀ.
ಹಾಂ ರೀ.
ಏನು ಹಾಲು ಐತ್ರೋ ಗಬ್ಬ ಐತು?
ಗಬ್ಬ ಹಾಲ ಐತ್ರಿ.
ಎಷ್ಟು ತಿಂಗಳು ಐತ್ರಿ ಗಬ್ಬ?
ನಾಲ್ಕು ತಿಂಗಳು ಐತ್ರಿ.
ಹಾಂ ಹಾಂ.
ಹಾಂ, ಕಿಮ್ಮತ್ತು ಇದಕ್ಕೆ ಐವತ್ತೈದು ರೀ.
ಕಿಮ್ಮತ್ತು ಏನು ಹೇಳ್ತೀರಿ? ಐವತ್ತೈದು ಸಾವಿರ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರು?
ನಲ್ವತ್ತು ನಲ್ವತ್ತೈದು ಬಂದ್ರೆ ಕೊಡ್ತಿರಲ್ಲ ರೀ.
ನಲ್ವತ್ತೈದರ ಎಡಬಲ ಕೊಡ್ತೀರಿ.
ಹಾಂ ರೀ.
ನಂಬರ್ ಅಷ್ಟು ಹೇಳ್ರಲ್ಲ.
Nine one ಒನ್ ಜೀರೋ ಫೋರ್ ಟು ನೈನ್ ಸಿಕ್ಸ್ six one.
ಹಾಂ ರೀ. ಹಾಂ ರೀ. ಹಾಂ ಹಾಂ. Okay, thank you. ನಮಸ್ಕಾರ, ಇದು ಗೋಕಾಕ್ ಪೇಟೆ. ಗೋಪಾಲ, ಯಾವ ಜಾತಿ ಇದೆ ಎಮ್ಮೆ?
ಇದು ಸಾಂಗೋಲ ರೀ.
ಸಾಂಗೋಲ.
ಹಾಂ, ಇದು ಮೂರನೇದು ರೀ.
ಎಷ್ಟನೇ ಸ್ವಲ್ಪ ಇಳ್ದೈತಿ?
ಇಳ್ದೈತ್ರಿ.
ಹಾಲು ಎಷ್ಟೈತೆ?
ಇದು ಎರಡು ಟೈಮ್ ಕೂಡಿ ಏಳು ಐತ್ರಿ.
ಕರ ಯಾವ್ದೈತೆ?
ಕ್ವಾಣ ಐತ್ರಿ.
ಹಲ್ಲಾಗ
ಹೊಲ ಬಾಯ್ ಮಾಡೈತ್ರಿ.
ಹಾಲು ಖಾತ್ರಿ ಕೊಡ್ತೀರಿ?
ಕೊಡ್ತೇವ್ರಿ.
ಹಾಂ ಹಾಂ. ಎರಡು ಟೈಮ್ ಸೇರಿ ಏಳು.
ಹಾಂ,
ಎಷ್ಟು ರೇಟ್ ಎಷ್ಟು ಹೇಳಿರಿ?
ಇದಕ್ಕೆ ಎಂಬತ್ತೈದು ರೀ.
ಕೊಡೋದು ಒಂಚೂರು ಹೊಳಸ್ರ ಕಡೆದ್ನ.
ಬೇಡದ್ರಲ್ಲೇ.
ಎಂಬತ್ತೈದು ಹೇಳಿ ಬೇಡೋದಂತೀರಿ.
ಹಾಂ, ಡಬಲ್ ನೈನ್ ಸಿಕ್ಸ್ ಫೋರ್ ಏಟ್ ತ್ರೀ ಏಟ್ ಟು zero six.
ನಂಬರ್ ಅಷ್ಟು ಹೇಳ್ರಲ್ಲ. ಹಾಂ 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 ಹಾಂ. Okay, thank you. ಸ್ನೇಹಿತರೆ, ಇದು ಗೋಕಾಕ್ ಪೇಟೆ. ಗೋಪಾಲ, ಇದು ಯಾವ ಜಾತಿಪ್ಪ?
ಇದು ಜವಾರಿ ಬರ್ತೈತನ.
ಜವಾರಿ.
ಹಾಂ, ಇದು ಎರಡನೇದು ರೀ.
ಎಷ್ಟನೇ ಸೂಲ್ ಇದೆ? ಎರಡನೇದ್ದ.
ಹಾಂ,
ಏನು ಇಳ್ಯಾಕೆ ಬಂದೈತಿ?
ಇಳ್ಯಾಕ ಐತ್ರಿ.
ಎಷ್ಟು ದಿನ ಹೋಗುತ್ತೇನ?
ಇನ್ನೊಂದು ಎಂಟು ಹತ್ತು ದಿವ್ಸ ಹೋಕೈತ್ರಿ.
ಎಂಟು ಹತ್ತು ದಿನ.
ಹಾಂ, ಇದು ಎರಡು ಟೈಮ್ ಕೂಡ ಒಂದು ಎಂಟು ಕೊಡ್ಬೋದ್ರಲ್ಲೇ.
ಹಾಲು ಎಷ್ಟು ಕೊಡ್ಬೋದು? ಎಂಟು ಕೊಡ್ಬೋದು.
ಹಾಂ, ಇದು ಎರಡನೇದು ರೀ.
ಎಷ್ಟನೇ ಸೂಲ್ ಇದೆ? ಹಲ್ಲಾಗ ಸ್ವಲ್ಪ ಹೊಳಸ್ರ ಮೂವತ್ತೆರಡು ತೋರಿಸ್ರತ್.
ಆರಲ್ಲಿ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಇದಕ್ಕೆ ರೀ ಎಂಬತ್ತೆರಡು ಹೇಳ್ತಾರೆ.
ಕೊಡೋದು
ಕೊಡೋದು ಒಂದು ಎಪ್ಪತ್ತು ಬಂದ್ರೆ ಕೊಡ್ತಾರೆ.
ಎಪ್ಪತ್ತರ ಎಡಬಲ ಕೊಡ್ತೀರಿ.
ಹಾಂ, ಡಬಲ್ ನೈನ್ ಸಿಕ್ಸ್ ಫೋರ್ ಏಟ್ ತ್ರೀ ಏಟ್ ಟು zero six.
ನಂಬರ್ ಅಷ್ಟು ಹೇಳ್ರಲ್ಲ. ಹಾಂ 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 ಹಾಂ. ಇದು ಗೋಕಾಕ್ ಪೇಟೆ. ಅಣ್ಣ ಯಾವ ರೀ?
ಗಡ
ಗಡ ರೀ. ಯಾವ ಜಾತ್ರೆ ಇದ? ಎಮ್ಮೆ ರೀ.
ಇದ್ರಿ ಸಾಂಗೋಲ ರೀ.
ಸಾಂಗೋಲ ರೀ. ಎಷ್ಟನೇ ಸೋಲ್ ರೀ?
ಮೂರನೇದು ರೀ.
ಹಲ್ಲಾಗ ಹೆಂಗೈತ್ರಿ?
ಅಲ್ಲಾಗ ನೋಡಿಲ್ಲ ರೀ ನಾವು.
ನೋಡಿಲ್ರಿ. ಇನ್ನೂ ಎಷ್ಟು ದಿನ ಹೋಗುತ್ತೆ ರೀ?
ಇನ್ನು ಹತ್ತು ದಿನ ಹೋಕೈತಿ ನೋಡ್ರಿ.
ಹೌದ್ರಿ. ಹಾಲು ಎಷ್ಟು ಐತ್ರಿ?
ನಾಲ್ಕು ಲೀಟ್ರ್ ನಾವು ಪ ತಂದಾಗ ಹಿಂಡಿದ್ ನೋಡ್ರಿ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ತೊಂಬತ್ತೈದು
ತೊಂಬತ್ತೈದು ರೀ. ಕೊಡೋದ್ರಿ?
ಒಂಬತ್ತರ ಮ್ಯಾಗಿಂದ ರೀ.
ತೊಂಬತ್ತರ ಮುಂದಿನ ಸುದ್ದಿ ರೀ. ಹೊಳಸ್ರಿ ಸ್ವಲ್ಪ, ಇಲ್ಲ ಮುಂದೆ ಹೇಳ್ರಿ. ನಂಬರ್ ಅಷ್ಟೇ ಹೇಳ್ರಲ್ಲ, ಮುಂದೆ ಹೇಳ್ರಿ.
ನೈನ್ ಒನ್ ರೀ
Nine one ಹಾಂ ರೀ
one zero ಟೂ ಒನ್ ಫೈವ್ ಜೀರೋ ಏಟ್ ಒನ್.
ಹಾಂ ರೀ ಹಾಂ ರೀ ಹಾಂ ಹಾಂ. ತಮ್ಮ ಹೆಸರು ರೀ?
ಅರ್ಜುನ್ ರೀ.
ಸ್ನೇಹಿತರೆ ನಮಸ್ಕಾರ, ಇದು ಗೋಕಾಕ್ ಪೇಟೆ. ಯಾವ್ರಣ್ಣ?
ಅಕ್ತಿಂಗ್ರ ಇದು ಜವಾರಿ ಐತನ.
ಯಾವ ಜಾತ್ರೆ ಎಮ್ಮೆ? ಎಷ್ಟನೇ ಸೂಲ?
ಇದು ಎರಡನೇ ಸುಲ್ದನ.
ಹಲ್ಲಾಗ?
ಅಲ್ಲ ನಾಲ್ಕಲ್ಲಿ.
ಹೌದಾ? ಈಗೇನು ಎಷ್ಟು ದಿನ ಹೋಗುತ್ತಪ್ಪ ಇನ್ನು?
ಇನ್ನು ಹತ್ತು ದಿವಸ ಹೋಗೈತನ.
ಹೊಳಸ್ರಲ್ಲ ಆ ಕಡೆ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಅರವತ್ತೆರಡು.
ಕೊಡೋದು
ಕೊಡೋದು ಅರವತ್ತು ಬಂದ್ರಣ್ಣ.
ಅರವತ್ತು ಅರವತ್ತರ ಎಡಬಲ.
ಅರವತ್ತು ಬಂದ್ರೆ ಕೊಡ್ತೀನಿ. ಹಾಂ.
ನಂಬರ್ ಅಷ್ಟು ಹೇಳ್ರಲ್ಲ.
ನಂಬರ್ ಸೆವೆನ್ ಫೋರ್ ಡಬಲ್ ಒನ್ ಫೈವ್ ಒನ್ ಸೆವೆನ್ ತ್ರೀ ಟೂ ತ್ರೀ.
ಹಾಂ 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 ಹಾಂ. ತಮ್ಮ ಹೆಸರು?
Bhimsi.
Thank you. ಇದು ಗೋಕಾಕ್ ಪೇಟೆ. ಅಣ್ಣ ಯಾವ್ರಿ?
ಮಕ್ಕಳಿಗೆ ರೀ.
ಮಕ್ಕಳಿಗೆ ರೀ. ಯಾವ ಜಾತ್ರೆ ಇದೆ ಎಮ್ಮೆ?
ಇದು ಗೌಳಿ ರೀ.
ಗೌಳಿ ರೀ. ಹಲ್ಲಾಗ ಹೆಂಗೈತ್ರಿ?
ಅಲ್ಲಾಗ ಆರಲ್ಲಿ ಐತಿ.
ಎಷ್ಟನೇ ಸೂಲ್ ರೀ?
ಮೂರನೇ ಸೋಲ್.
ಎಷ್ಟು ದಿನ ಹೋಗುತ್ತೆ ರೀ ಇನ್ನು?
ಇನ್ನೊಂದು ಎಂಟು ಹತ್ತು ದಿನ.
ಹೊಳಸ್ರಲ್ಲ ಈ ಕಡೆ. ಹಾಲು ಎಷ್ಟು ಕೊಡ್ಬೋದು ರೀ?
ಹಾಲ ಅರವತ್ತ ಚಂದಿಗಡೆ ಕೂಡಿ ಏಳು ಐತಿ.
ಏಳು ಲೀಟ್ರ್ ರೀ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ತೊಂಬತ್ತೈದು ರೀ.
ಕೊಡೋದ್ರಿ?
ಕೊಡೋದು ಎಂಬತ್ತ ಎಂಬತ್ತೆರಡು.
ಹಾಂ ಹಾಂ. ನಂಬರ್ ಅಷ್ಟು ಹೇಳ್ರಲ್ಲ ನಾನು.
ಡಬಲ್ ನೈನ್ ಜೀರೋ ರೀ ಡಬಲ್ ಒನ್ ಏಟ್ ಜೀರೋ ರೀ ಡಬಲ್ ಒನ್ ಸಿಕ್ಸ್ ರೀ.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ ಓಕೆ. ತಮ್ಮ ಹೆಸರು ರೀ?
ಮಹಾದೇವ್.
ಹ್ಞೂ ಬತ್ರಿ. ನಮಸ್ಕಾರ, ಇದು ಗೋಕಾಕ್ ಪೇಟೆ. ಯಾವ್ರಣ್ಣ?
ನಮ್ಮದು ಪಂಚನಾಯಕ್ ನಟ್ಟಿ
ಪಂಚನಾಯಕನಹಟ್ಟಿ. ಅಂಕಲ್ಗೆ ಹತ್ರ ಬತ್ತ ನಾನು?
ಇಲ್ಲಿ ಮಮದಾಪುರ.
ಮಮದಾಪುರದಲ್ಲಿ. ಯಾವ ಜಾತ್ರೆ ಇದೆ ಎಮ್ಮೆ?
ಇದು ಮೊಳ್ಳಿ
ಮೌಳಿ ರೀ. ಸ್ವಲ್ಪ ಗೋಣಿ ಕಡಿತವ್ರಿ ಹತ್ರ. ಹಲ್ಲಾಗ ಹೆಂಗೈತ್ರಿ?
ಆರಲ್ಲಿ.
ಎಷ್ಟನೇ ಸೂಲ್ ರೀ?
ಇದು ನಾವು ಕೊಂಡ್ಕೊಂಡಿದ್ರಿ ಅದು.
ಹೌದೇನು ರೀ?
ಹಾಂ ರೀ,
ಇನ್ನೂ ಎಷ್ಟು ದಿನ ಹೋಗೈತ್ರಿ ಹೊಳಸ್ರಿ ಅನ್ನೋದು ಎಮ್ಮೆ ಈ ಕಡೆ?
ಇನ್ನೊಂದು ಹದಿನೈದು ದಿನ.
ಒಂದು ವಾರ ರೀ. ಅದನ್ನ ಎಮ್ಮೆ ಈ ಕಡೆ ಹೊಳಸ್ರಲ್ಲ ಹಿಂದೆ ಮರಿ. ಕಿಮ್ಮತ್ತು ಏನು ಹೇಳಿರಣ್ಣ?
ಇದ್ರದ್ರಿ ಒಂದು ಹತ್ತು ಹೇಳಿದ್ವಿ.
ತೊಂಬತ್ತೈದು ಸಾವಿರ ಹೇಳ್ತೀರಿ. ಎಷ್ಟು ಬಂದ್ರೆ ಕೊಡೋರಿ?
ಎಂಬತ್ತೈದು ಅದು ಬಂದು.
ಎಂಬತ್ತರ ಮುಂದೆ ಬಂದ್ರೆ ಕೊಡ್ತೀರಿ. ನಂಬರ್ ಅಷ್ಟು ಹೇಳ್ರಿ.
Nine double zero ಏಟ್ ಟು ಫೋರ್ ಟು ಒನ್ ಡಬಲ್ ಸಿಕ್ಸ್.
ಹಾಂ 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 ಹಾಂ. ಸ್ನೇಹಿತರೆ ನಮಸ್ಕಾರ, ಇದು ಗೋಕಾಕ್ ಪೇಟೆ. ಸಾವ್ಕಾರ ತೊಗೊಂಡ್ರಿ ಇದಾ?
ಹ್ಞೂ ರೀ.
ಎಷ್ಟನೇ ಸೂಲ್ ಐತ್ರಿ?
ಇದು ಎರಡು ಎರಡನೇ ಸೋಲ್ ರೀ.
ಹಲ್ಲಾಗ ಹೆಂಗೈತ್ರಿ?
ಅಲ್ಲ ನಾಲ್ಕಲ್ ರೀ.
ಯಾ ನಾಲ್ಕಲ್ಲಿ ರೀ.
ನಾಲ್ಕಲ್ ಐತ್ರಿ, ನಾಲ್ಕಲ್. ಹಾಂ ಹಾಂ, ಎರಡನೇ ಸೋಲ್ ರೀ.
ಎರಡನೇ ಸೂಲ್ ಅಂದಿರಲ್ಲ? ಹಾಂ ಹಾಂ. ಹಾಲು ಎಷ್ಟು ಹೇಳ್ಯಾರ?
ಹಾಲ ಏಳ ಆರ ಏಳ ಹೇಳಿದಾರ.
ಕರ ಯಾವ್ದೈತ್ರಿ?
ಭಾಳ ಐತ್ರಿ.
ಹಾಂ ಹಾಂ. ಎಷ್ಟು ಕೊಟ್ರಿ?
ಅದು ಎಪ್ಪತ್ತೇಳು ರೀ.
ಹೌದ್ರಿ.
ಹಾಂ
ಹಾಂ ಹಾಂ. ಕೊಟ್ಟವ್ರ ಮೆಳವಂಕಿ ಅವ್ರಿ?
ಹಾಂ, ಇಲ್ಲಿದಾರ ನೋಡ್ರಿ ಇವ್ರು.
ಸಾವ್ಕಾರ ಏನ್ರಿ?
ಹ್ಞೂ, ಮಾತಾಡಪ್ಪ.
ನೀವು ದೂರದುಂಡಿ ಅವ್ರ ಸಾವ್ಕಾರ.
ಹಾಂ, ನಾವು ದುರ್ದುಂಡಿ ಅವ್ರು.
ಅವ್ರ ಸಾವ್ಕಾರದಟ್ ನಂಬರ್ ಹೇಳ್ರಲ್ಲ, ಅಲ್ಲಿ ನಿಂತಾರ ನೋಡ್ರಿ ಗಿಡ ಸಾವ್ಕಾರ.
ಇವ್ರದ್ರಿ ನಂಬರ್ ಅಂತ ಹೇಳ್ರಿ. Nine seven three nine two four one two one six.
ಹಾಂ ಹಾಂ. Okay.